ಅಂತೂ 2 ವಾರಗಳ ನಂತರ ನಾವು
ಬಂದೇ ಬಿಟ್ವಿ.
ಸೊ ಇವತ್ತು ನಾವು ಹೊಸ ಚಾಲೆಂಜ್ ತಂದಿದ್ದೇವೆ ನಿಮ್ಮ ಮುಂದೆ. ಅದುವೇ ಆ್ಯಕ್ಚುಲಿ 4 ಚಾಲೆಂಜ್ ಉಂಟು ಇದರಲ್ಲಿ.
ಏನು?
ಇದು ನೋಡ್ತಿದ್ದೀರಲ್ಲ, ಈ 4 ಚಾಲೆಂಜ್ ನಾವು ಇವತ್ತು ಎಕ್ಸಿಕ್ಯೂಟ್ ಮಾಡ್ತಿದ್ದೇವೆ. ಸೊ ಅದರಲ್ಲಿ ಮೊದಲನೇ ಚಾಲೆಂಜ್ ಏನಪ್ಪಾ ಅಂದರೆ ತಮ್ ಚಾಲೆಂಜ್ ಮಾಡ್ತಿದ್ದೇವೆ.
ಥಮ್ ಚಾಲೆಂಜ್.
ಸೊ ನಿಮ್ಗೆ ಆಬ್ವಿಯಸ್ಲಿ ಗೊತ್ತಿದೆ ತಮ್ ಚಾಲೆಂಜ್ ಅಂತೇಳಿ. ಸೊ ನಾವೀಗ ಅದನ್ನು ಮಾಡ್ತಿದ್ದೇವೆ. ಸೊ ಇದೇ no thumb challenge.
So ಇದರ ಮೂಲಕನೇ ನಾವು ನಮ್ಮ ನಮ್ಮ ಫ್ರೆಂಡ್ಸಿಗೆ ಟೆಕ್ಸ್ಟ್ ಮಾಡಬೇಕು, ಅದು 30 ಸೆಕೆಂಡ್ಸಲ್ಲಿ ಮಾತ್ರ. Are you ready?
Yes, I am ready. So ನಮ್ಮ ಟೈಮ್ ಸ್ಟಾರ್ಟ್ ಈಗ ಆಗ್ತಿದೆ. ಇದರ ಅನ್ಲಾಕ್ ಮಾಡಿ ಟೆಕ್ಸ್ಟ್ ಮಾಡಬೇಕು, ಅದೇ ಕಷ್ಟ. ಸೊ ಈ ತಮ್ಮನ್ನು ಯೂಸ್ ಮಾಡಲಿಕ್ಕೆ ಆಗ್ತಿಲ್ಲ, ಇದರಲ್ಲೇ ಮಾಡಬೇಕು.
ಏನಂತ ಬರೀಬೇಕು?
ಏನು ನಿಂಗೆ ಇಷ್ಟ ಬರ್ತದೆ ಟೆಕ್ಸ್ಟ್ ಮಾಡ್ಬೋದು. ನಾನು ನನ್ನ ಫ್ರೆಂಡಿಗೆ ಮಾಡ್ತೇನೆ, ಅವಳನ್ನು ಯಾವತ್ತೂ ಬಿಡಲ್ಲ. ಯಾವತ್ತಿದ್ರೂ ಅವಳಿಗೆ ಮೆಸೇಜ್ ಮಾಡೋದು, ಅವಳಿಗೆ ಕಾಲ್ ಮಾಡೋದು. ಆ್ಯಕ್ಚುಲಿ ಇದನ್ನು ಯೂಸ್ ಮಾಡ್ಬೋದು ಈಸಿಯಾಗಿ. ಅವಳು ಮಾಡ್ತಿದ್ದಾಳೆ.
ನೀವು ಮಾತಾಡ್ತಾನೆ.
ಅಯ್ಯೋ, ನಾನು ಜಸ್ಟ್ ವಾಟ್ಸಪ್ಗೆ ಹೋದೆ ಅಷ್ಟೇ.
ನಾನು ಟೆಸ್ಟ್ ಮಾಡಿ ಆಯಿತು.
ಎಂತ ಮಾಡಿದೆ? Hi, good evening, how are you? See, ನಾನು ಟೆಕ್ಸ್ಟ್ ಹೋದೆ ಅಷ್ಟೇ.
ಮಾತು ಜಾಸ್ತಿ ಹೋಯ್ತು, ಹುಡುಗಿರ್ ಥರ ಎಲ್ಲ ಮಾತಾಡಬಾರ್ದು ಆಯ್ತಾ? It's very difficult actually.
ಇಲ್ಲಿಗೆ ಇದು ಮುಗ್ದಿಲ್ಲ. ಸೊ ಇದರ ನಂತರ ಇನ್ನೊಂದು ಇದೆ. ಈಗ ನಿಮ್ಗೆ ಇಲ್ಲಿ 2 ಜಾರ್ ಕಾಣ್ತಿರ್ಬೋದು.
ಎರಡು ಡಬ್ಬಗಳು ಕಾಣ್ತಾ ಇರ್ಬೋದು,
ಎರಡು ಮಸಾಲ ಅಂದರೆ ಸಾಮಾನು ಡಬ್ಬಗಳು.
ಮಸಾಲ ಡಬ್ಬಗಳು ಅಂದರೆ ಕಾಳುಗಳ ಕಾಳು ಎರಡು ಅದನ್ನು ಕಾಳು ಅಂತಾನೆ ಹೇಳ್ತಾರೆ.
ಇದು ಮಸಾಲ ಅಲ್ಲ, ಹಾಂ, ಇದು ಕಾಳು. ಇದೊಂದು ರಾಗಿ, ಇದು ರಾಗಿ ಮತ್ತು ಇದು
ಇದು ತುಳುವಲ್ಲಿ ಮಾತ್ರ ನಂಗೆ ಗೊತ್ತು, ಕನ್ನಡದಲ್ಲಿ ನಂಗೆ
ತುಳುವಲ್ಲಿ ಏನಂತೇಳಿ,
ಕುಡು ಇರುಳು ಇರುಳು ಕಾಯಿ, ಹುರುಳಿಕಾಳು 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 ಮತ್ತೆ ರಾಗಿ ಡಬ್ಬ.
ಹಾಂ, ಇರುಳುಗಾಡು. ಸೊ ಇದೇನಂತ ಹೇಳಿದರೆ, ನಾನು ನಾರ್ಮಲ್ ಇದನ್ನು ಮುಚ್ಚಳ ತೆಗೆಯುವಾಗ ತಮ್ಮ ಯೂಸ್ ಮಾಡಿ ಮಾಡ್ತೀವಿ. ಈಗ ತಮ್ಮ ಯೂಸ್ ಮಾಡಿದ್ರೆ ತೆಗಿಬೇಕು. ಯಾರು ಮೊದಲು ತೆಗಿತಾರೆ ನೋಡಿ ನೋಡಿ, ಟೈಟ್ ಉಂಟು ಆ್ಯಕ್ಚುಲಿ.
ಅವರೇ ವಿನ್ನರ್.
ಯಾ, ಅವರೇ ವಿನ್ನರ್ ಈಗ. ಸೊ ನಿಮಗೆ ಯಾವುದು ಇದರಲ್ಲಿ ಯಾವ್ದು ಆಗ್ತದಾ?
ಸರಿ, ನಂಗೆ ಯಾವುದಾಗುತ್ತೆ ಈ ಎರಡು.
ಓಕೆ, ಸೊ ನಂದೀಗಾದರೆ ಇದು ಯಾವ್ದು. ಸೊ ಟೈಮ್ ಸ್ಟಾರ್ಟ್ ನಾವು.
ಇವಿ
ಆಗಲ್ಲ ಮಾರ್ರೆ.
ಇನ್ನು ಬಾಯನ್ನು ಯೂಸ್ ಮಾಡ್ಬೇಕಂತ ಮಾರೆ.
ಏ, ಹೆಬ್ಬೆರಳು ತುಂಬ ಯೂಸ್ ಉಂಟು ಹಾಗಾದರೆ. ತಮ್ಮ
ನಾನು ಅಲ್ಲಿ ಹೋಗಿ ಓಪನ್ ಮಾಡಿ ಬರಲ್ಲ. ಟೀಮ್ ವರ್ಕ್ ಮಾಡೋಣ.
ನಾನು ಟೈಟ್ ಮಾಡಿ ಜಾಸ್ತಿ ಆಗಿದ್ದೆ.
ನೀವೇ ಟೈಟ್ ಮಾಡಿದ್ದು, ಟೈಟ್ ಇರಬೇಕು ಅಂತ ಹೇಳಿ.
ಇದು ಯಾವ ಕಡೆ? ಈ ಕಡೆ ಆ ಕಡೆಯಾ? ಇದು ಟೈಟ್ ಮಾಡೋದಲ್ವ? ಹೀಗೆ ಹೀಗೆ ಲೂಸ್ ಮಾಡೋದಾ?
ಹೀಗೆ ಹೀಗೆ ಮಾಡಬೇಕು.
ಯಾ ಟೈಟ್ ಯಾವ ಕಡೆ? ಈ ಕಡೆ ಅಲ್ವಾ?
ಟೈಟ್ ಈ ಕಡೆ.
ಹೀಗೆ ಟೈಟಾ?
ಈಗ ಆ್ಯಂಟಿ ಕ್ಲಾಕ್ ವೈಸ್.
ನಾನು ಕರೆಕ್ಟ್ ಮಾಡೋದು, ಮತ್ತೆ ಯಾಕೆ ಓಪನ್ ಆಗ್ತಿಲ್ಲ?
ನಂಗೆ ಗೊತ್ತಿಲ್ಲ ಅಷ್ಟು ಟೈಟ್ ಯಾಕೆ ಮಾಡಿದ್ದು ನೀವು.
ಇದು ಫ್ಲಾಪ್ ಅಂತ
ನನ್ನ ತಂಬೆ ಆದರೂ
ಆಯ್ತಾ?
ಯಾಕಾಗಲ್ಲ
ಎಸ್, ಫೈನಲಿ.
ನಂಗಿದು ಇದು
ರಿಯಲಿ ತುಂಬ Tough ಇತ್ತಿತ್ತು ಮಾತ್ರ. ಸೊ ತಮ್ ತುಂಬ ಯೂಸ್ ಉಂಟಂತ ಇವಾಗ ಗೊತ್ತಾಯಿತು.
ನಂದೇನು ಅಲ್ಲಾಡಲೇ ಇಲ್ಲ ಇದು. ಆದರೂ ಓಕೆ.
ಸೊ ಇದಾಗಿತ್ತು ನಮ್ಮ no thumb challenge. So no thumb challenge ಮುಗೀತು. ಸೊ ನೆಕ್ಸ್ಟ್ ನಾವು ಶಿಫ್ಟ್ ಆಗ್ತಿದ್ದೇವೆ.
Yoga challenge ಸರಿ
So location change. So ಬಂದೆವು ನಾವು ಯೋಗ ಮ್ಯಾಟ್ ಮೇಲ್ಗಡೆ ಯೋಗ ಚಾಲೆಂಜ್ ಮಾಡೋಕ್ಕೆ. ಸೊ ನೀವು ನೋಡ್ತಿದ್ರಲ್ಲ, ಈ ಯೋಗ ಪೋಸನ್ನು ನಾವೀಗ ಮಾಡ್ತಿದ್ದೇವೆ. I don't know what will happen.
ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ ಇಬ್ಬರು ಕಪಲ್ಸ್.
ಇವಳಿಗಂತೂ ಇವಳಿಗೆ ಯೋಗದ್ದು ಅಭ್ಯಾಸ ಇದೆ, ಬಟ್ ನಾನು ಇಲ್ಲಿ ತನಕ ಯೋಗ ಮಾಡಿಲ್ಲ. ಸೊ ಇದೇ ಫಸ್ಟ್ ಮಾಡ್ತಿದ್ದೇನೆ ಚಾಲೆಂಜಿಂದಾಗಿ.
ಅಲ್ಲಲ್ಲ, ಕಪಲ್ಸ್ ನಾನು ಫಸ್ಟ್ ಟೈಮ್ ಮಾಡೋದು. ಈಗ ನಾವು Try ಮಾಡೋಣ,
ಸೊ let's try. ದೇವರೇ. ಹಾಂ,
ಓಕೆನಾ? ಇನ್ನು ಓಕೆ
ಹ್ಞೂ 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 ಮಾಡು.
ಆಗುತ್ತಾ? ನೀವು
ಹಾಂ,
ನಾನು
ಹ್ಞೂ. ಸೊ ಫಸ್ಟ್ ಟ್ರೈ ಗೋವಿನ ಆಯಿತು, ಈಗ ಸೆಕೆಂಡ್ ಟ್ರೈ ಮಾಡ್ತಿದ್ದೇವೆ. ಕೈಗಳು
ಅಂತಲೇ
ಬಿಡು.
ಕಷ್ಟ ಇದೆ ಮಾರ್ರೆ.
ಹ್ಞೂ ಹ್ಞೂ
ಆಗ್ತಿಲ್ವಾ? ಆಗಲ್ಲ ಅಂದ್ರೆ ಹೇಳಿ.
ಹಿಂದೆ ಹಿಂದೆ ಹಿಂದ್ಗಡೆ ಹೋಗು.
ನಂಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ. ಅದು ಬ್ಯಾಲೆನ್ಸ್ ಬರ್ತಿಲ್ಲ ನಿಮಗೆ. ಅಲ್ಲಿ ಬ್ಯಾಲೆನ್ಸ್
ಕಷ್ಟ ಉಂಟು ಮಾರ್ರೆ ಇದು. ಈಗ third try, third and final try. ಅವ ಆಗುತ್ತಾ ಹೇಳಪ್ಪ.
ಆಗುತ್ತೆ ಆಗುತ್ತೆ. ಒಂದು ಜ್ಯೂಸ್ ಬೇಕಾ ನಿಮಗೆ? ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಹೇಳಿ,
ಹ್ಞೂ
ನಗಾಡಬೇಡಿ.
ಹ್ಞೂ ಹ್ಞೂ ಹಾಂ, ಫುಲ್ ಹಿಂದ್ಗಡೆ ಹೋಗು.
ಓಕೆ, ಸ್ವಲ್ಪ ಕಾಲು ಸ್ವಲ್ಪ ಅಗೆಲೆ ಕೊಡಿ, ಅವಾಗ ಆಗುತ್ತೆ ಅನಿಸುತ್ತೆ.
ಎಂತಾಗಲ್ಲ, ಓಕೆ ಸರಿ ಉಂಟು.
ಆಗುತ್ತಲ್ಲ?
ಹಾಂ,
ಓಕೆ ಅಲ್ಲ?
ಎಬ್ಬಿಸೋಣ ಕಾಲಿಂದ. ಆ ಕಡೆ ಬಿಡು.
ಯಾಕೇನಾಯ್ತು? ಆಗ್ತಿತ್ತೆ ಇವಾಗ.
ಆಗಲ್ಲ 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 ಬಿಡು, ಅದು ನಮ್ಮಿಂದ ಆಗಲ್ಲ, ಕೈ ಬಿಡು, ಎದ್ದೇಳು ಮಾಡಿದೆ ಕಾಲು.
ಕೈ ತೆಗಿಯಕ್ಕಾಗ್ತಿಲ್ಲ. ಹೌದಾ? ವೇಸ್ಟ್ ಇವರು.
ಅಪ್ಪ.
ಯೋಗ ಯೋಗ ಮಾಡಬೇಕು, ಗೊತ್ತಿಲ್ವಾ?
ಸೊ ಇವತ್ತಿಂದ ಯೋಗ ಮಾಡಲೇಬೇಕು, ನಾಳೆ ಮೀನ್ ನಾಳೆಯಿಂದ ಯೋಗ ಮಾಡಲೇಬೇಕು. ಸೊ ಇದು ಅಷ್ಟು ಈಸಿ ಇಲ್ಲ ಯೋಗ. ಹಬ್ಬ. ಸೊ ಯೋಗ ಫ್ಲಾಪ್ ಆಯಿತು, location shift.
ಇನ್ನೂ ಸಿಕ್ಕಿದ ಚಾನ್ಸು. Third challenge ಏನಪ್ಪ ಇಲ್ಲಿ?
Accent challenge. ಅಲ್ಲಿ ಏನಿಲ್ಲಪ್ಪ, ಮಾತಾಡೋದಷ್ಟೇ. ಈಗ ಎಂತಂತ, ನಾನು ಮಂಗಳೂರು kannada ಮಾತಾಡ್ತೇನೆ, ಮತ್ತು ಅವಳು
ನಾನು ಬ್ಯಾಂಗ್ಳೂರ್ kannada ಮಾತಾಡ್ತೀನಿ.
ಎಕ್ಸಾಕ್ಟ್ಲಿ.
ಸೊ ಸ್ಟಾರ್ಟ್ ಮಾಡೋಣಲ್ವಾ? ಎಲ್ಲಿಗೆ ಹೋಗ್ತಾ ಇದ್ದೀರಿ ರೀ?
ಎಲ್ಲಿಗೆ ಹೋಗ್ಬೇಕು ಮಾರ್ರೆ?
ನನಗೆ ಅಳು ಬಂತು.
ನನಗೆ ಕೂಗೋಕ್ಕೆ ಬಂತು ಮಾರ್ರೆ.
ನಿನ್ನೆ ಬೆಳಿಗ್ಗೆ ಬಿಸಿಬೇಳೆ ಬಾತು, ಮಧ್ಯಾಹ್ನ ಚೌ ಚೌ ಬಾತು, ಸಂಜೆ ರೈಸ್ ಬಾತು. ಎಷ್ಟು ಸಿಂಪಲ್ ಫುಡ್ ಗೊತ್ತಾ ರೀ?
ನೀವು ಎಂತ ಮಾರ್ರೆ, ಮೂರು ಹೊತ್ತು ಆ ಬಾತು ಈ ಬಾತು ಅಂತ ಬಾತಲ್ಲೇ ಇರ್ತೀರಿ. ನಮ್ಮ ಕಡೆ ನೋಡಿ, ಬೆಳಿಗ್ಗೆ ಕಪ್ಪಲ್ ರೊಟ್ಟಿ ಮೀನು ಗಸಿ, ಮಧ್ಯಾಹ್ನ ಗಂಜಿ ಚಟ್ನಿ, ರಾತ್ರಿಗೆ ಊಟ ಜೊತೆಗೆ ಬಂಗುಡೆ ಫಿಶ್ ಫ್ರೈ. ಆಹಾ, ಎಂತ ಮಜಾ ಗೊತ್ತಾ?
ನಿಮ್ಗೆ ವಿಷಯ ಗೊತ್ತಾ? ವೀಕೆಂಡ್ ಬಂದರೆ ನಾವು ಪಬ್ಬಿಗೆ ಹೋಗಿ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತೀವಿ. ಎಷ್ಟೊಂದು ಸೂಪರ್ ಆಗಿರುತ್ತೆ ಗೊತ್ತಾ?
ಪಾರ್ಟಿನಾ? ಅಯ್ಯೋ, ನಮ್ಮ ಕಡೆ ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತೇವೆ, ಮಧ್ಯಾಹ್ನ ಎಲ್ಲರೂ ಕುಟುಂಬ ಸಮೇತ ಊಟ ಮಾಡ್ತೇವೆ, ಸಂಜೆ ಹೊತ್ತಿಗೆ ಎಲ್ಲರ ಜೊತೆ ಸೇರಿ ಬೀಚಿಗೆ ಹೋಗ್ತೀವಿ. ಎಂತ ಮಜಾ ಮಾರ್ರೆ.
ನಿಮ್ಮ ಮಾರೆಗಿರೆ ಎಲ್ಲ ಬದಿಗೆ ಇಟ್ಕೊಳ್ಳಿ. ಯಾವ kannada ಚೆನ್ನಾಗಾಯ್ತು ಅಂತ ಹೇಳಿ ಕಮೆಂಟ್ ಮಾಡಿ.
ನೀವು ಕಮೆಂಟ್ ಮಾಡಿ. ಸೊ ಇದಾಗಿತ್ತು ನಮ್ಮದು 3 ಚಾಲೆಂಜ್. ಈಗ 4ನೇ ಚಾಲೆಂಜ್ ಮತ್ತು ಕೊನೆಯ ಚಾಲೆಂಜ್ ನಾವು ಹೋಗ್ತಿದ್ದೇವೆ, ಅದೇ ಫೋಟೋ
ರೀಕ್ರಿಯೇಷನ್.
ರೀಕ್ರಿಯೇಷನ್. ಏನಪ್ಪ ಅಂತ ಗೊತ್ತಿದ್ದು, ಈಗ ನಾವು ಆ ಫೋಟೋ ರೀಕ್ರಿಯೇಷನ್ ಮಾಡೋಕ್ಕೆ ನಮ್ಮದು ಲೊಕೇಶನ್ ಶಿಫ್ಟ್ ಮಾಡ್ತಿದ್ದೇವೆ. ಸೊ ಆದ್ದರಿಂದ ನಾವೀಗ 4ನೇ ಚಾಲೆಂಜ್ ಮಾಡಲಿಕ್ಕೆ ಇಲ್ಲಿ ಗಾರ್ಡನ್ಗೆ ಬಂದಿದ್ದೇವೆ ಹೊರಗಡೆ. ವಿಷಯ ಏನಪ್ಪ ಅಂತ ಹೇಳಿದರೆ, ಈ ಚಾಲೆಂಜ್ ಮಾಡೋ ಉದ್ದೇಶ ಏನಿತ್ತು ಅಂತ ಹೇಳಿದರೆ,
ಮೆಮೊರೀಸನ್ನು ರೀಕ್ರಿಯೇಟ್ ಮಾಡಕ್ಕೆ.
ಆ್ಯಕ್ಚುಲಿ ಈ ಫೋಟೋ ಏನು ನೋಡ್ತಿದ್ದೀರಾ, ಇದು ನಂದು 10 ವರ್ಷ ಹಿಂದಿನ ಫೋಟೋ. ಇದನ್ನು ನಾನು ತುಂಬ ಸಣ್ಣಕಳಾಗಿ ಕಾಣ್ತಿದ್ದೇನೆ. ಯಾಕಂತ ಹೇಳಿದರೆ ಆ ಟೈಮಲ್ಲಿ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು. ಸೊ ನಾನು ತುಂಬ ಒಂದು 10ರಿಂದ 15 kg weight loss ಆಗಿದ್ದೆ. ಸೊ ಅದೊಂದು ಮೆಮೊರಿ, ಅದು ಬ್ಯಾಡ್ ಇರಲಿ ಗುಡ್ ಇರಲಿ, ಬಟ್ ಅದೊಂದು ಮೆಮೊರಿ. ಸೊ ಅದು ಮೆಮೊರಿ ನನಗೆ ರೀಕ್ರಿಯೇಷನ್ ಮಾಡಲಿಕ್ಕೆ ಈಗ. ಸೊ ಇವಳದು ಹಾಗೇನೆ.
ನಂದು ಅದು 4 ವರ್ಷದ ಹಿಂದಿನ ಫೋಟೋ. ಅವಾಗ್ಲೂ ಹೇಗಿದ್ದೆ, ಇವಾಗ್ಲೂ ಹೀಗೇನೆ ಇದೆ. ಆದ್ರೆ ಒಂದೇ ಒಂದು ಡಿಫ್ರೆನ್ಸ್ ಏನಂತ ಹೇಳಿದ್ರೆ, ಆ ಡಿಫ್ರೆನ್ಸ್ ಏನಂತ,
ಅದು ಸುಳ್ಳು, ಅದು ಸುಳ್ಳು. ಆವಾಗಲೇ ಹೇಗಳಿದ್ದು ಈಗಲೂ ಆಗಲೇ ಇರ್ಲಿಕ್ಕೆ ಚಾನ್ಸೇ ಇಲ್ಲ.
ಇವಾಗ ಸ್ವಲ್ಪ ಗುಂಡಾಗಿದ್ದೀನಿ.
4 ವರ್ಷ ಓಲ್ಡ್ ಆಗಿದ್ದಿ.
ಇಲ್ಲ ಇಲ್ಲ, ಅದೇ ಮುಖ, ಅದೇ ಕಣ್ಣು, ಎಲ್ಲಾನು ಸೇಮೇ ಇದೆ. ಬಟ್ ಏನೋ ಒಂದು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಅವಾಗ ಕರಿಮಣಿ ಮಾಲೀಕ್ ಇರ್ಲಿಲ್ಲ, ಇವಾಗ ಇದ್ದಾನೆ.
ಕರಿಮಣಿ ಮಾಲೀಕ ನಾನೇ.
ಅಷ್ಟೇ ಡಿಫ್ರೆನ್ಸ್, ಮತ್ತೆಲ್ಲ ಸೇಮೇ ಇದೆ.
ಸೊ ಗೊತ್ತಾಯ್ತಲ್ವಾ, ಈಗ ನಾವು ಫೋಟೋ ಪೋಸ್ ಮಾಡ್ತೇವೆ, ನೋಡುವ ಹೇಗೆ ಬರ್ತದೆ ಅಂತ ಹೇಳಿ.
ಇದಾಗಿತ್ತು ನಮ್ಮದು ಕಪಲ್ ಚಾಲೆಂಜು. ಸೊ ನಾವಂತೂ ಎಂಜಾಯ್ ಮಾಡಿದ್ವಿ. ಸೊ ನೀವು ಕೂಡ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತೀವಿ.
ನೆಕ್ಸ್ಟ್ ವಿಡಿಯೋ ತನಕ ಕಾಯ್ತೀರಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.